1-5-2025 Koppal. May 1 ವಿಶ್ವದ ದುಡಿಯುವ ಜನಗಳ ಐತಿಹಾಸಿಕ ಕಾರ್ಮಿಕ ದಿನ. ಶ್ರಮಿಕರ ಹಕ್ಕುಗಳಿಗಾಗಿ ಸಂಘರ್ಷ ನಡೆದ ದಿನ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನ. ಕೊಪ್ಪಳ ತಾಲೂಕಿನ ಬಿಸರಹಳ್ಳಿ ಗ್ರಾಮದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಮತ್ತು ಎಐಯುಟಿಯುಸಿ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಐತಿಹಾಸಿಕ ಮೇ ದಿನ ಆಚರಣೆ ಮಾಡಲಾಯಿತು. ಕಾರ್ಮಿಕ ಮುಖಂಡರಾದ ಶರಣುಗಡ್ಡಿ ಮಾತನಾಡುತ್ತಾ, 1886ರಲ್ಲಿ ಅಮೆರಿಕಾದ ಚಿಕಾಗೋ ನಗರದಲ್ಲಿ ಕಾರ್ಮಿಕರು ಸೇರಿ ಬೃಹತ್ ಹೋರಾಟ ಕೈಗೊಂಡಾಗ ಹೋರಾಟವನ್ನು ಹತ್ತಿಕ್ಕಲು ನಡೆದ ದಮನಕಾರಿ ಆಳುವ ವರ್ಗದ ವಿರುದ್ಧ ಸಿಡಿದೆದ್ದ ಕಾರ್ಮಿಕರು ಕನಿಷ್ಠ 8 ಗಂಟೆ ಕಾಲ ದುಡಿಮೆಯ ಅವಧಿ ಮತ್ತು ಕಾರ್ಮಿಕರಿಗೆ ಕೆಲಸದ ಭದ್ರತೆ, ಕನಿಷ್ಠ ವೇತನ ಇತ್ಯಾದಿ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆದ ರಕ್ತಸಿಕ್ತ ಹೋರಾಟ, ತ್ಯಾಗ ಬಲಿದಾನ, ಜೀವನ ತೆತ್ತ ದಿನ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ಶ್ರಮಿಕ ವರ್ಗ ಅಧಿಕಾರಕ್ಕೆ ಬರಬೇಕೆಂದು ಮಹಾನ್ ಮಾರ್ಕ್ಸ್ವಾದಿ ವಿಚಾರವನ್ನ ಪರಿಚಯಿಸಿದರು. ಈ ಮಾರ್ಕ್ಸ್ವಾದದ ಆಧಾರದ ಮೇಲೆ 1917ರಲ್ಲಿ ಕಾರ್ಮಿಕ ವರ್ಗದ ಮಹಾನ್ ನಾಯಕ, ಸಮಾಜವಾದಿ ಶಿಲ್ಪಿ ಲೆನಿನ್ ರವರು ಕಾರ್ಮಿಕರ ರಾಜ್ಯವನ್ನ ಸ್ಥಾಪನೆ ಮಾಡಿದರು. ಸಾಮೂಹಿಕ ಉತ್ಪಾದನೆ ವ್ಯಕ್ತಿಗತ ಒಡೆತನ ಇಂದು ರಾಜ್ಯಭಾರ ಮಾಡುತ್ತಿದೆ. ಆದರೆ ಸಾಮೂಹಿಕ ಉತ್ಪಾದನೆ, ಸಾಮೂಹಿಕ ಹಂಚಿಕೆ, ಸಮಾಜವಾದಿ ವ್ಯವಸ್ಥೆಯ ಸ್ಥಾಪನೆ ಮಾಡಿದಾಗಲೇ ಸಾಧ್ಯ ಎಂದು ಮಹಾನ್ ವ್ಯಕ್ತಿಗಳು ತೋರಿಸಿಕೊಟ್ಟಿದ್ದಾರೆ. ಕಾರ್ಮಿಕರಿಗೆ ಕನಿಷ್ಠ ವೇತನ ಹಾಗೂ ದುಡಿಯುವ ಸಮಯ ಸೇರಿದಂತೆ ಬದುಕಿಗಾಗಿ ಇರುವ ಎಲ್ಲ ಹಕ್ಕುಗಳನ್ನು ತಿದ್ದುಪಡಿ ಮಾಡಿ ಉದ್ಯಮಿಪತಿಗಳ ಪರವಾದ ನೀತಿಗಳನ್ನು ಜಾರಿಯನ್ನ ಮಾಡಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಬಿ ನಾಗಪ್ಪ ಬಿಕ್ಕನಹಳ್ಳಿ, ಭರಮಪ್ಪ ದೊಡ್ಡಮನಿ, ಮಾಂತೇಶ್ ಹನುಮಂತ ಬಾರಕೇರ, ಅಶೋಕ್ ಜಾಲಿಹಾಳ, ಸುರೇಶ್ ಗಂಡಾಳಿ, ದೇವಪ್ಪ ಕಳ್ಳಿ, ಮೌಲಾ ಹುಸೇನ್, ಮಲ್ಲಪ್ಪ, ಮೋದೀನ್ ಸಾಬ್, ಮೌನೇಶ್, ಶಿವಣ್ಣ ಹುಲ್ಲೂರು ಇನ್ನಿತರರು ಕಾರ್ಮಿಕರು ಭಾಗವಹಿಸಿದ್ದರು.